ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗೆ ಬಹುಮುಖ್ಯವಾದ ಆಧಾರ ಅಂದರೆ ಅಂಗವಿಕಲತೆ ಗುರುತಿನ ಚೀಟಿ. ಈ ಮೊದಲು ಅದನ್ನು ಒಂದು ಪುಸ್ತಕ ರೂಪದಲ್ಲಿತ್ತು. ಇತ್ತಿತ್ತಲಾಗಿ ಕೇಂದ್ರ ಸರ್ಕಾರ ಅದನ್ನು UDID ಅಂತಕ್ಕಂಥ ಒಂದು ಯುನಿಕ್ ಡಿಸಬಿಲಿಟಿ ID ಕಾರ್ಡನ್ನು ಕಾರ್ಯರೂಪಕ್ಕೆ ತಂದು ಸುಮಾರು ವರ್ಷಗಳಿಂದ ಆ ಒಂದು UDID card ಬಗ್ಗೆ ವಿಶೇಷ ಚೇತನರಿಗೆ ಜಾಗೃತಿ ಮೂಡಿಸುವುದು ಮತ್ತು ಅದನ್ನು ಕಡ್ಡಾಯವಾಗಿ ಪಡೆಯುವಂತೆ ಅನೇಕ ರೀತಿಯಲ್ಲಿ ಪ್ರಯತ್ನ ಇಲಾಖೆ ಮಾಡ್ತಾಯಿದೆ. ಅಂಥ ಪ್ರಯತ್ನದಲ್ಲಿ ಜಾಗೃತಿ ಮೂಡಿಸುವುದು ಮತ್ತು ವಿಶೇಷ ಚೇತನರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಇಲಾಖೆ ಹಮ್ಮಿಕೊಂಡು ಬರ್ತಾಯಿದೆ. ಅದೇ ರೀತಿ ಮಾನ್ಯ ನಿರ್ದೇಶಕರಾದಂಥ ಟಿ ರಾಘವೇಂದ್ರ ಸರ್ ಅವರು ಇತ್ತೀಚೆಗೆ ಅಂದರೆ ನಿನ್ನೆ 2/8/2025ರಂದು ರಾಜ್ಯದ ಎಲ್ಲ ಪುನರ್ವಸತಿ ಕಾರ್ಯಕರ್ತರಿಗೆ, ಅಂದರೆ ಈ ಪುನರ್ವಸತಿ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಪುನರ್ವಸತಿ ಕಾರ್ಯಕರ್ತರಿಗೆ, ಅಂದರೆ ಗ್ರಾಮೀಣ, ನಗರ, ತಾಲೂಕು, ರಾಜ್ಯ ಸಂಯೋಜಕ, ಜಿಲ್ಲಾ ಸಂಯೋಜಕ ಎಲ್ಲರನ್ನು ಒಳಗೊಂಡು ಒಂದು ಸಭೆಯನ್ನು ಆಯೋಜನೆ ಮಾಡಿ, ಆ ಆಯೋಜನೆ ಮೂಲಕ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ವಿಶೇಷ ಚೇತನರಿಗೆ ಸಂಬಂಧಪಟ್ಟ UDID ಕಾರ್ಡನ್ನು ಹೇಗೆ ಮಾಡಿಸುವುದು ಮತ್ತು ಅದರ ಬಗ್ಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಮತ್ತು ಹೇಳಿದ್ದಾರೆ. ಅದರ ಬಗ್ಗೆ ಒಂದು ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇನಂತಂದರೆ ವಿಕಲಚೇತನರ ಮನೆ ಬಾಗಿಲಿಗೆ UDID ಅಂತಕ್ಕಂಥ ಒಂದು ಘೋಷವಾಕ್ಯ ಇಟ್ಕೊಂಡು ಇಲಾಖೆ ವಿಶೇಷ ಚೇತನರಿಗೆ UDID ಬಗ್ಗೆ ಅರಿವು ಮೂಡಿಸುವಂಥ ಪ್ರಯತ್ನ ಮಾಡ್ತಾಯಿದೆ. ಈ ಘೋಷವಾಕ್ಯದಡಿ ಆಗಸ್ಟ್ 25 ಅಂದರೆ ಈ ತಿಂಗಳು ಆಗಸ್ಟ್ ತಿಂಗಳು ಮುಗಿಯುವವರೆಗೂ ಮಾಸಾಚರಣೆ, ವಿಕಲಚೇತನರ UDID card ಬಗ್ಗೆ ಮಾಸಾಚರಣೆ ಮಾಡುವ ಬಗ್ಗೆ ಮಾಹೆಯಲ್ಲಿ ಅರಿವು ಮೂಡಿಸುವಂಥ ಕಾರ್ಯಕ್ರಮ. ಈ ಮಾಸಾಚರಣೆಯನ್ನು ರಾಜ್ಯದ ಪ್ರತಿ ಗ್ರಾಮ ಪಂಚಾಯತಿ, ಪಟ್ಟಣ ಪಂಚಾಯತಿ, ಪುರಸಭೆ, ನಗರಸಭೆ, ಮಹಾನಗರ ಪಾಲಿಕೆ, BBMP ward ವ್ಯಾಪ್ತಿಯಲ್ಲಿ ಗ್ರಾಮೀಣ, ನಗರ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು, ಜಿಲ್ಲಾ ಅಂಗವಿಕಲ ಪುನರ್ವಸತಿ ಕೇಂದ್ರ, ವಿಕಲಚೇತನರ ಸಹಾಯವಾಣಿ ಕೇಂದ್ರಗಳು, ವಿಶೇಷ ಶಾಲೆಗಳು, ವಿಶೇಷ ವಿಕಲಚೇತನ ಕ್ಷೇತ್ರದಲ್ಲಿ ಪುನರ್ವಸತಿ ಕಲ್ಪಿಸುತ್ತಿರುವ ಸ್ವಯಂ ಸೇವಾ ಸಂಸ್ಥೆಗಳು ಕಡ್ಡಾಯವಾಗಿ ಶಿಬಿರಗಳನ್ನು ಆಯೋಜಿಸುವುದರ ಮೂಲಕ ಅರಿವು ಮೂಡಿಸುವುದು ಹಾಗೂ ಯಶಸ್ವಿಗೊಳಿಸುವುದು. ಈ ಕಾರ್ಯಕ್ರಮವು ಮೊದಲ ದಿನ ವೇದಿಕೆಯ ಕಾರ್ಯಕ್ರಮವಾಗಿದ್ದು, ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ, ನಗರ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷರು, ಚುನಾಯಿತ ಸದಸ್ಯರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಅಲ್ಲಿನ ಸಿಬ್ಬಂದಿಗಳು, ನಗರ ಸ್ಥಳೀಯ ಸಂಸ್ಥೆಗಳ ಮುಖ್ಯ ಅಧಿಕಾರಿಗಳು, ಅಲ್ಲಿನ ಸಿಬ್ಬಂದಿಗಳು ಹಾಗೂ ಆಯಾ ತಾಲೂಕಿನ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು, ಆರೋಗ್ಯ ಕೇಂದ್ರ ಸಿಬ್ಬಂದಿಗಳು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಶಾಲಾ ಶಿಕ್ಷಕರು, ಕರ್ನಾಟಕ ಸಂಜೀವಿನಿ ಯೋಜನೆಯ ಸಿಬ್ಬಂದಿಗಳು, ಸ್ಥಳೀಯ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ವಿಕಲಚೇತನರ ಒಕ್ಕೂಟದ ಸಂಘಟನೆಗಳು ಸದಸ್ಯರು, ಸಮಾಜ ಸೇವಕರು, ವಿಕಲಚೇತನರ ಹಾಗೂ ಆರೈಕೆದಾರರ ಸ್ವಸಹಾಯ ಗುಂಪಿನ ಸದಸ್ಯರು, ವಿಕಲಚೇತನರು ಮತ್ತು ಪೋಷಕರನ್ನು ಕಡ್ಡಾಯವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಆಹ್ವಾನಿಸುವುದು ಕಡ್ಡಾಯವಾಗಿದೆ. ಸದರಿ ಕಾರ್ಯಕ್ರಮದಲ್ಲಿ ವಿಕಲಚೇತನರು ಹಾಗೂ ಅವರಿಗೆ UDID ಗುರುತಿನ ಚೀಟಿ ಅವಶ್ಯಕತೆ ಮತ್ತು ಪಡೆಯುವ ವಿಧಾನದ ಬಗ್ಗೆ ತಿಳಿಸುವಂಥ ಕಾರ್ಯಕ್ರಮ ಆಗಿದೆ. ವಿಕಲಚೇತನರೆಂದರೆ ಸಮುದಾಯದಲ್ಲಿ ಸಾಮಾನ್ಯ ವ್ಯಕ್ತಿಗಳಂತೆ ದೈನಂದಿನ ಚಟುವಟಿಕೆಗಳನ್ನು ನಿರ್ವಹಿಸುವಲ್ಲಿ ಅಡೆತಡೆ ಎದುರಿಸುತ್ತಿರುವ ಅಥವಾ ಒಬ್ಬ ವ್ಯಕ್ತಿ ಶಾರೀರಿಕ ಕಾರ್ಯನಿರ್ವಹಣೆ, ಚಲನಶೀಲತೆ, ಕೌಶಲ್ಯದಲ್ಲಿ ದೇಹದ ಬಲದ ಮೇಲಿರುವ ಮಿತಿಯ ಆಧಾರದ ಮೇಲೆ ಕಂಡುಬರುವ ಸಾಮರ್ಥ್ಯ ಅಥವಾ ದೀರ್ಘಕಾಲದಿಂದ ದೈಹಿಕ, ಮಾನಸಿಕ, ಬೌದ್ಧಿಕ, ಇಂದ್ರಿಯಗಳ ನ್ಯೂನತೆ ಹಾಗೂ ತೊಡಕುಗಳ ಪರಿಣಾಮದಿಂದಾಗಿ ಸಮಾಜದಲ್ಲಿ ಇತರರೊಂದಿಗೆ ಸಮಾನವಾಗಿ ಸಂಪೂರ್ಣ ರೀತಿಯಲ್ಲಿ ಪರಿಣಾಮಕಾರಿಯಾಗಿ ಪಾಲ್ಗೊಳ್ಳಲು ಸಾಧ್ಯವಾಗದಂತೆ ಅಡಚಣೆ ಇರುವ ಸ್ಥಿತಿಯ ಅಂಗವಿಕಲತೆ. ಕರ್ನಾಟಕ ರಾಜ್ಯದಲ್ಲಿ 2011ರ ಜನಗಣತಿ ಪ್ರಕಾರ 13,24,705 ಮಂದಿ ವಿಕಲಚೇತನರಿದ್ದು, ರಾಜ್ಯದ ಒಟ್ಟು ಜನಸಂಖ್ಯೆಯ 7.72%ರಷ್ಟು ವಿಕಲಚೇತನರಿದ್ದಾರೆ. ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಸಂಖ್ಯೆಯಲ್ಲಿ 21 ವಿಧದ ವಿಕಲಚೇತನರು ದೈಹಿಕ ಅಂಗವಿಕಲತೆ, ಕುಷ್ಠರೋಗ ನಿವಾರಿತ, ಸೆರೆಬ್ರಲ್ ಪಾಲ್ಸಿ, ಕಬ್ಜತೆ, ಮಸ್ಕುಲರ್ ಡಿಸ್ಟ್ರೋಫಿಯಾ, ಆಸಿಡ್ ದಾಳಿಗೆ ಒಳಗಾದವರು, ಅಂಧತ್ವ, ಮಂದದೃಷ್ಟಿ, ಕಿವುಡುತನ, ಕ್ಲಿಷ್ಟ ಶ್ರವಣ, ಮಾತಿನ ಮತ್ತು ಭಾಷಾ ವಿಕಲತೆ, ಬೌದ್ಧಿಕ ವಿಕಲತೆ, ನಿರ್ದಿಷ್ಟ ಕಲಿಕಾ ನ್ಯೂನತೆ, ಆಟಿಸಮ್ ಸ್ಪೆಕ್ಟ್ರಮ್ ರಿಸಾರ್ಡರ್, ಮಾನಸಿಕ ಅಸ್ವಸ್ಥತೆ, ಮಲ್ಟಿಪಲ್ ಸ್ಕ್ಲೆರೋಸಿಸ್, ಪಾರ್ಕಿನ್ಸನ್ ಕಾಯಿಲೆ, haemoglobin thalassaemia, sickle cell anaemia ಮತ್ತು ಬಹುವಿಧ ಅಂಗವಿಕಲತೆ ಎಂದು ಗುರುತಿಸಿದೆ. ಮೇಲೆ ತಿಳಿಸಿದ ವಿಕಲಚೇತನ ವ್ಯಕ್ತಿಗಳಿಗೆ ವಿಕಲಚೇತನ ಗುರುತಿಸಲು 2017ರ ತನಕ ಆರೋಗ್ಯ ಇಲಾಖೆಯ ಮೂಲಕ ಅಂಗವಿಕಲ ವೈದ್ಯಕೀಯ ಪ್ರಮಾಣ ಪತ್ರ ಪುಸ್ತಕದ ರೂಪದಲ್ಲಿ ಸ್ಥಳೀಯ ವೈದ್ಯಕೀಯ ಮಂಡಳಿಗಳಿಂದ ನೀಡಲಾಗುತ್ತಿತ್ತು. 2017ರ ನಂತರ ಕೇಂದ್ರ ಸರ್ಕಾರವು ದೇಶದ ಎಲ್ಲ ವಿಕಲಚೇತನರು ಏಕರೀತಿಯ ಡಿಜಿಟಲ್ ಸಂಖ್ಯೆಯುಳ್ಳ ಗುರುತಿನ ಚೀಟಿ ನೀಡುವಂತೆ ಆದೇಶಿಸಿದೆ. ಅದರಂತೆ ಯುನಿಕ್ ಡಿಸಬಿಲಿಟಿ ಐಡೆಂಟಿಟಿ ಕಾರ್ಡ್, ಅದು UDID, ವಿಕಲಚೇತನರ ವಿಶಿಷ್ಟ ಗುರುತಿನ ಚೀಟಿಯನ್ನು ಆರೋಗ್ಯ ಇಲಾಖೆ ಮೂಲಕ ಸ್ಥಳೀಯ ತಾಲೂಕಾ ಮತ್ತು ಜಿಲ್ಲಾ ಮಟ್ಟದ ವೈದ್ಯಕೀಯ ಮಂಡಳಿಗಳ ಮೂಲಕ ನೀಡಲಾಗುತ್ತಿದೆ. ಪ್ರಸ್ತುತ ರಾಜ್ಯದಲ್ಲಿ ಕಂದಾಯ ಇಲಾಖೆಯ ಮೂಲಕ 10,06,993 ಮಂದಿ ವಿಕಲಚೇತನರು ಮಾಸಿಕ ಭತ್ಯೆ ಪಡೆಯುತ್ತಿದ್ದು, ಅದರಲ್ಲಿ 8,82,744 ಮಂದಿ ವಿಕಲಚೇತನರು ಮಾತ್ರ UDID ಗುರುತಿನ ಚೀಟಿ ಪಡೆಯಲಾಗಿದೆ. ಬಾಕಿ 1,24,249 ಮಂದಿ ವಿಕಲಚೇತನರು ಗುರುತಿನ ಚೀಟಿ ಪಡೆಯದೆ ಮಾಸಿಕ ಭತ್ಯೆ ಪಡೆಯುತ್ತಿದ್ದಾರೆ. ಅದರ ಜಿಲ್ಲಾವಾರು ಮಾಹಿತಿಯ ಪ್ರತಿಯನ್ನು ಲಗತ್ತಿಸಲಾಗಿದೆ. ಹಾಗೂ UDID card ಪಡೆಯಲು ಅರ್ಜಿ ಸಲ್ಲಿಸಿದ್ದು ತಪಾಸಣೆ ಒಳಪಡದೆ ಇತರೆ ಕಾರಣಗಳಿಂದ 86,755 ಮಂದಿ ಅರ್ಜಿದಾರರು ಹಾಗೆಯೇ ಬಾಕಿ ಉಳಿದಿದ್ದಾರೆ. ವಿಕಲಚೇತನರ ವಿಶಿಷ್ಟ ಗುರುತಿನ ಚೀಟಿಯನ್ನು ಎಲ್ಲ ವಿಕಲಚೇತನರು ಕಡ್ಡಾಯವಾಗಿ ಪಡೆಯಬೇಕಾದ್ದು ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದಿಂದ ವಿಕಲಚೇತನ ನೀಡುತ್ತಿರುವ ಯಾವುದೇ ಸೌಲಭ್ಯಗಳನ್ನು ಪಡೆಯಲು UDID ಕಡ್ಡಾಯ ಮಾಡಲಾಗಿದೆ. ಉದಾಹರಣೆ, ಕಂದಾಯ ಇಲಾಖೆಯಿಂದ ವಿಕಲಚೇತನರಿಗೆ ನೀಡುತ್ತಿರುವ ಮಾಸಿಕ ನಿರ್ವಹಣಾ ಭತ್ಯೆ ಪಡೆಯಲು UDID card ಕಡ್ಡಾಯ ಮಾಡಲಾಗಿದೆ. ಹಾಗೂ ಪ್ರಸ್ತುತ ಮಾಶಾಸನ ಪಡೆಯುತ್ತಿರುವ ಫಲಾನುಭವಿಗಳು ಕಂದಾಯ ಇಲಾಖೆಯ ಅಧಿಕಾರಿಗಳಿಗೆ ಅಕ್ಟೋಬರ್ ಮಾಹೆಯಲ್ಲಿ UDID card ಪ್ರತಿಯನ್ನು ಸಲ್ಲಿಸಬೇಕಾಗಿರುತ್ತದೆ. ವಿಕಲಚೇತನ ವಿಶಿಷ್ಟ ಗುರುತಿನ ಚೀಟಿಯನ್ನು ಪಡೆಯಲು ಆಧಾರ್ ಕಾರ್ಡ್ನಲ್ಲಿರುವ ವಿಳಾಸದಲ್ಲಿ ಸ್ವಾವಲಂಬನ್ ಪೋರ್ಟಲ್ ಮೂಲಕ ಅರ್ಜಿ ಸಲ್ಲಿಸಿ ನಂತರ ಸ್ಥಳೀಯ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ವೈದ್ಯಕೀಯ ಮಂಡಳಿಯಲ್ಲಿ ತಪಾಸಣೆಗೆ ಒಳಪಟ್ಟು ನಂತರ ಗುರುತಿನ ಚೀಟಿ ಕಾರ್ಡ್ ಪಡೆಯಬಹುದಾಗಿರುತ್ತದೆ. ಆದ್ದರಿಂದ ಆಗಸ್ಟ್ 25, 2025 ಮಾಹೆಯನ್ನು ಸಂಪೂರ್ಣವಾಗಿ ವಿಕಲಚೇತನರ ಮನೆ ಬಾಗಿಲಿಗೆ UDID ಎಂಬ ಘೋಷವಾಕ್ಯದಡಿ ಈಗಾಗಲೇ ಗುರುತಿನ ಚೀಟಿ ಪಡೆಯಲು ಅರ್ಜಿ ಸಲ್ಲಿಸಿ ತಪಾಸಣೆಗೆ ಒಳಗಾಗದೆ ಇರುವವರು, ಮಾಹಿತಿಯ ಕೊರತೆ ಇರುವವರು, ದಾಖಲಾತಿಗಳ ಕೊರತೆ ಮತ್ತು ವಿಕಲಚೇತನ ಶೇಕಡಾವಾರು ಸಮಸ್ಯೆಗಳಿರುವ ಎಲ್ಲ ವಿಕಲಚೇತನರ ಮನೆಗೆ ಭೇಟಿ ಮಾಡುವುದರ ಮೂಲಕ ಎಲ್ಲರಿಗೂ UDID ತಲುಪಿಸುವ ಕಾರ್ಯನಿರ್ವಹಿಸುವುದು. ಒಂದನೇದು, UDID ಪಡೆಯದೆ ಮಾಸಿಕ ಭತ್ಯೆ ಪಡೆಯುವ ವಿಕಲಚೇತನರನ್ನು ಗುರುತಿಸಿ UDID ಪಡೆಯಲು ಅರ್ಜಿ ಸಲ್ಲಿಸುವುದು ಹಾಗೂ ಗುರುತಿನ ಚೀಟಿ ಪಡೆಯುವವರಿಗೆ ಅನುಪಾಲನೆ ಮಾಡುವುದು. ಹೊಸದಾಗಿ ಸಮುದಾಯದಲ್ಲಿ ಗುರುತಿಸಲಾದ ವಿಕಲಚೇತನರಿಗೆ ಈ ಮಾಸಾಚರಣೆಯನ್ನು ಕಡ್ಡಾಯವಾಗಿ ಗುರುತಿನ ಚೀಟಿ ಪಡೆಯಲು ಮಾರ್ಗದರ್ಶನ ಮತ್ತು ಸಹಕಾರ ನೀಡುವುದು. ಮತ್ತು ಈಗಾಗಲೇ UDID ಪಡೆಯಲು ಅರ್ಜಿ ಸಲ್ಲಿಸಿ ತಪಾಸಣೆಗೆ ಬಾರದೆ ಒಳಪಡದೆ ಇರುವ ವಿಕಲಚೇತನರ ಮನೆ ಭೇಟಿ ಮಾಡಿ ಮಾಹಿತಿ ನೀಡುವುದು, ಸಹಕರಿಸದ ವ್ಯಕ್ತಿಗಳಿಂದ ಕಡ್ಡಾಯವಾಗಿ ದೃಢೀಕರಣ ನಮೂನೆಯಲ್ಲಿ ಸಹಿ ಪಡೆಯುವುದು. ಮತ್ತು ಈಗಾಗಲೇ UDID ಗುರುತಿನ ಚೀಟಿ ಪಡೆದು ಮರಣ ಹೊಂದಿರುವ ಮನೆಗಳಿಗೆ ಕಡ್ಡಾಯವಾಗಿ ಭೇಟಿ ಮಾಡಿ ಕುಟುಂಬದ ಸದಸ್ಯರಿಂದ ನಮೂನೆಯಲ್ಲಿ ಸಹಿ ಪಡೆದು ಮರಣ ಪ್ರಮಾಣ ಪತ್ರ ಪ್ರತಿ ಪಡೆದು ತಾಲ್ಲೂಕು ವೈದ್ಯಕೀಯ ಮಂಡಳಿಗೆ ಸಲ್ಲಿಸುವುದು. ವಿಶೇಷ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಮಕ್ಕಳಿಗೆ ಶಾಲೆಯ ಆಡಳಿತ ಮಂಡಳಿಯ ಮೂಲಕ ಈ ಶಿಬಿರಗಳನ್ನು ಆಯೋಜಿಸಿ ಕಡ್ಡಾಯವಾಗಿ ಗುರುತಿನ ಚೀಟಿ ಪಡೆಯಲು ವ್ಯವಸ್ಥೆ ಕಲ್ಪಿಸುವುದು. UDID ಅಭಿಯಾನದ ಸಂದರ್ಭದಲ್ಲಿ ವಿಕಲಚೇತನ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವಿಕಲಚೇತನ ಮನೆ ಬಾಗಿಲಿಗೆ UDID ಈ ಘೋಷವಾಕ್ಯದಡಿ ಆಗಸ್ಟ್ 2025ರ ಮಾಸಾಚರಣೆ ಪ್ರಯುಕ್ತ ಒಂದು ದೃಢೀಕರಣ ಪಡಿತಕ್ಕಂಥ ಆ ದೃಢೀಕರಣ ಏನಿದೆ ಅಂದರೆ, ಶ್ರೀಮತಿ ಶ್ರೀ ಆದ ನಾನು ಡ್ಯಾಶ್ ಗ್ರಾಮದ ವಾಸಿಯಾಗಿದ್ದು ಡ್ಯಾಶ್ ಗ್ರಾಮ ಪಂಚಾಯಿತಿ, ಪುರಸಭೆ, ಪಟ್ಟಣ ಪಂಚಾಯಿತಿ, ನಗರಸಭೆ, ಮಹಾನಗರ ಪಾಲಿಕೆ, BBMP ವ್ಯಾಪ್ತಿಗೆ ಸೇರಿದವರಾಗಿದ್ದು, ನಾನು ನನ್ನ ನ್ಯೂನತೆ ವಿಕಲತೆಯ ಬಗ್ಗೆ UDID ವಿಕಲಚೇತನ ವಿಶಿಷ್ಟ ಗುರುತಿನ ಚೀಟಿ ಪಡೆಯಲು ಆನ್ಲೈನ್ ಅರ್ಜಿ ಸಲ್ಲಿಸಲು ವೈದ್ಯಕೀಯ ಮೌಲ್ಯಮಾಪನಕ್ಕೆ ಬರಲು ನಿರಾಕರಿಸಿದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆ ನಷ್ಟ ಉಂಟಾದಲ್ಲಿ ನಾನೇ ನೇರ ಹೊಣೆಗಾರನಾಗುತ್ತೇನೆ. ಇದಕ್ಕೆ ಪುನರ್ವಸತಿ ಕಾರ್ಯಕರ್ತರು ಹೊಣೆಗಾರರಾಗಿರುವುದಿಲ್ಲ ಎಂದು ಈ ಮೂಲಕ ದೃಢೀಕರಣ ಪಡಿಸುತ್ತೇನೆ ಅಂದರು. ಅಂದ್ರೆ ವಿಕಲಚೇತನ ವ್ಯಕ್ತಿಯ ಸಹಿ ತಗೋಬೇಕು ಮತ್ತು ಪೋಷಕರ ಸಹಿ ತಗೋಬೇಕು. ಅಲ್ಲಿ ಮಾಹಿತಿ ಪಡೆಯಲಾಗಿದೆ ಎಂದು ದೃಢೀಕರಿಸಿ ಶಿಫಾರಸು ಮಾಡಿ ಗ್ರಾಮೀಣ ನಗರ ಪುನರ್ವಸತಿ ಕಾರ್ಯಕರ್ತರು ಸಹಿ ಮಾಡಬೇಕು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸಹಿ ತಗೋಬೇಕು, ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಸಹಿ ತಗೋಬೇಕು ಮತ್ತು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳ ಸಹಿಯು ಸಹಿತ ಒಂದು ನಮೂನೆಯಲ್ಲಿ ಪಡೆಯಬೇಕು. ಮರಣ ಹೊಂದಿದ ವಿಕಲಚೇತನ ಬಗ್ಗೆ ದೃಢೀಕರಣ ಹೇಗೆ ಪಡೆಯಬೇಕು ಅನ್ನೋದನ್ನು ಒಂದು ನಮೂನೆ ಸಿದ್ಧಪಡಿಸಲಾಗಿದೆ. ಆ ನಮೂನೆ ಹೀಗಿದೆ. ಮರಣ ಹೊಂದಿದ ವಿಕಲಚೇತನ ದೃಢೀಕರಣ ಮಾಹಿತಿ. ಶ್ರೀಮತಿ ಶ್ರೀ ಡ್ಯಾಶ್ ಎಂಬ ವ್ಯಕ್ತಿಯು ಡ್ಯಾಶ್ ಗ್ರಾಮದ ನಿವಾಸಿಯಾಗಿದ್ದು, ಡ್ಯಾಶ್ ಗ್ರಾಮ ಪಂಚಾಯತಿ, ಪುರಸಭೆ, ಪಟ್ಟಣ ಪಂಚಾಯತಿ, ನಗರಸಭೆ, ಮಹಾನಗರ ಪಾಲಿಕೆ, BBMP ವ್ಯಾಪ್ತಿಗೆ ಸೇರಿದವರಾಗಿದ್ದು, ಅವರು ಡ್ಯಾಶ್ ವಿಕಲತೆಯು ಬಗ್ಗೆ UDID ಗುರುತಿನ ಚೀಟಿಯನ್ನು ಹೊಂದಿರುತ್ತಾರೆ. ಗುರುತಿನ ಚೀಟಿ UDID ಸಂಖ್ಯೆ ಡ್ಯಾಶ್ ಆಗಿದ್ದು, ಡ್ಯಾಶ್ ದಿನಾಂಕದಂದು ಮರಣ ಹೊಂದಿರುತ್ತಾರೆ. ಆದ್ದರಿಂದ ಅವರ ಮರಣ ಪ್ರಮಾಣಪತ್ರ ಜಿರಾಕ್ಸ್ ಪ್ರತಿಯೊಂದಿಗೆ ಈ ಕುಟುಂಬದ ಸದಸ್ಯರಾದ ಶ್ರೀಮತಿ ಶ್ರೀ ನಾನು ಅವರಿಗೆ ವೈದ್ಯಕೀಯ ಮಂಡಳಿಯಿಂದ ನೀಡಲಾಗಿರುವ UDID ಗುರುತಿನ ಚೀಟಿಯನ್ನು ರದ್ದುಪಡಿಸಬಹುದಾಗಿರುತ್ತದೆ ಎಂದು ಈ ಮೂಲಕ ದೃಢೀಕರಿಸುತ್ತೇನೆ. ಇಲ್ಲಿ ವಿಕಲಚೇತನ ವ್ಯಕ್ತಿಯ ಸಹಿ ತಗೋಬೇಕು ಮತ್ತು ಮರಣ ಹೊಂದಿರ್ತಾರೆ. ಇದು ಆ್ಯಕ್ಚುಲಿ ವಿಕಲಚೇತನ ಸಹಿ ಬರಲ್ಲ, ಇಲ್ಲಿ ಪೋಷಕರು ಸಹಿ ಬೇಕಾಗ್ತದೆ. ಜೊತೆಗೆ ಮಾಹಿತಿ ಪಡೆಯಲಾಗಿದೆ ಎಂದು ದೃಢೀಕರಿಸಿ ಶಿಫಾರಸು ಸಹಿ ಮಾಡಿದವರು ಗ್ರಾಮೀಣ ನಗರ ಪುನರ್ವಸತಿ ಕಾರ್ಯಕರ್ತರು ಸಹಿ ಮಾಡಬೇಕು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸಹಿ ತಗೋಬೇಕು, ನಗರ ಸ್ಥಳೀಯ ಸಂಸ್ಥೆಗಳ ಅಧಿಕಾರಿಗಳು ಸಹಿ ತಗೋಬೇಕು, ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರ ಸಹಿ, ವೈದ್ಯಕೀಯ ಮಂಡಳಿ ಸಿಬ್ಬಂದಿಗಳ ಸಹಿ ಮತ್ತು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳ ಸಹಿ ತಗೊಂಡು ಇದನ್ನು ಸಂಗ್ರಹ ಮಾಡ್ತಕ್ಕಂಥ ಕೆಲಸ ಗ್ರಾಮೀಣ ಅಂಗವಿಕಲ ಪುನರ್ವಸತಿ ಕಾರ್ಯಕರ್ತರಾಗಿರ್ತದೆ. ಹೀಗೆ ಈ ಒಂದು ಅಭಿಯಾನದ ವಿಷಯವನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡಿ ತಮಗೆಲ್ಲ ಮಾಹಿತಿ ಕೊಡಲಾಗಿದೆ. ಇದರ ಸದುಪಯೋಗ ಪಡೆದು, ಇದರ ಮಾಹಿತಿಯನ್ನು ಪಡೆದು ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು ರಾಜ್ಯದಲ್ಲಿ ಮನೆ ಮನೆಗೆ ಭೇಟಿ ನೀಡಿ ಈ ಎಲ್ಲ ವಿಷಯಗಳನ್ನು ಸಂಗ್ರಹಿಸಿ ನಿಖರವಾದ ಅಂಗವಿಕಲರ ಅಂಕಿ ಸಂಖ್ಯೆ ಜೊತೆಗೆ UDID card ಬಗ್ಗೆ ಮಾಹಿತಿ ನೀಡಲು ತಿಳಿಸಲಾಗಿದೆ. ಧನ್ಯವಾದಗಳು, ನಮಸ್ಕಾರ.